ನೋಡಿ, ಹೀಗೆ ಹುಲಿವೇಷದ ತಲೆಯನ್ನ ಕೈಯಿಂದಲೇ ಮಾಡುತ್ತಾ ಸೂಕ್ಷ್ಮವಾಗಿ ಬಣ್ಣ ಬಳಿಯುತ್ತಿರುವ ಹುಡುಗನೇ ಕೆಜೆ ಜ್ಯೇಷ್ಠ ಆಚಾರ್ಯ. ಕೋಟೆಕಾರು ನಿವಾಸಿಯಾದ ಈತ ನಂತೂರಿನ ಎನ್ಎಸ್ಎಎಂ ನಿಟ್ಟೆ ಕಾಲೇಜಿನ ಪಿಯು ವಿದ್ಯಾರ್ಥಿ. 3 ವರ್ಷದ ಬಾಲಕನಿದ್ದಾಗಲೇ ಚಿತ್ರಕಲೆಯತ್ತ ಆಕರ್ಷಿತನಾದ ಜ್ಯೇಷ್ಠ ಆಚಾರ್ಯರಿಗೆ ಕಲಾವಿದ ತಂದೆ ಕೆಆರ್ ಜಯಪ್ರಸಾದ್ ಅವರೇ ಗುರು. ಜಯಪ್ರಸಾದ್ ಚಿತ್ರಕಲಾವಿದ, ಸ್ತಬ್ಧ ಚಿತ್ರಕಲಾವಿದ. ಸದ್ಯದ ಟ್ರೆಂಡ್ ಹುಲಿವೇಷ ಕುಣಿತ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನವಾಗಿ ಕೊಡುವ ಹುಲಿವೇಷದ ತಲೆಯ ಪ್ರತಿಕೃತಿಯನ್ನ ಜಯಪ್ರಸಾದ್ ರಚಿಸಿಕೊಡುತ್ತಾರೆ. ತಂದೆಯ ಕುಂಚಕಲೆ, ಸ್ತಬ್ಧ ಚಿತ್ರ ರಚನೆಯೇ ಜ್ಯೇಷ್ಠರಿಗೆ ಉತ್ತೇಜನ. ತಂದೆಯ ಕೈಚಳಕವನ್ನೇ ಗಮನಿಸಿ ಜ್ಯೇಷ್ಠ 1 ಇಂಚು 2 ಇಂಚು ಅಳತೆಯ ಹುಲಿವೇಷದ ತಲೆಯ ಪ್ರತಿಕೃತಿಯನ್ನ ರಚಿಸಿದ್ದಾರೆ. ಹಾಗೆ ಸುಮ್ಮನೆ ಎಂದು ರಚಿಸಿದ್ದ ಹುಲಿವೇಷದ ತಲೆಯ ಪ್ರತಿಕೃತಿಯ ವಿಡಿಯೋವೊಂದನ್ನು ಜ್ಯೇಷ್ಠ ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಸೆಟ್ ಆಗಿದೆ. ಈ ಪ್ರತಿಕೃತಿಗೆ ಸಖತ್ ಬೇಡಿಕೆ ಕುದುರಿದೆ. ಆದ್ದರಿಂದ ಕಾಲೇಜು ವ್ಯಾಸಂಗದ ನಡುವೆಯೇ ಹುಲಿವೇಷದ ತಲೆ ಪ್ರತಿಕೃತಿ ಮಾಡಲಾರಂಭಿಸಿದ್ದಾರೆ. ಈ ಹುಲಿ ತಲೆ ಕಾರ್ ಡ್ಯಾಶ್ಬೋರ್ಡ್ನಲ್ಲಿಡಲು ಹ್ಯಾಂಗಿಂಗ್ ಮಾದರಿ ಸೇರಿದಂತೆ ವೈವಿಧ್ಯಮಯ ರೂಪದಲ್ಲಿ ದೊರಕುತ್ತದೆ. ಒಟ್ಟಿನಲ್ಲಿ ಇವರಿಂದ ಇನ್ನಷ್ಟು ಇಂತಹ ಕಲಾಕೃತಿಗಳು ಮೂಡಿಬರಲಿ ಎಂಬುದು ನಮ್ಮ ಆಶಯ.
ಹುಲಿ ತಲೆಯನ್ನು ಮಾಡಿ ಇನ್ಸ್ಟಾಗ್ರಾಮಲ್ಲಿ ಅದನ್ನು ಅಪ್ಲೋಡ್ ಮಾಡಿದ್ದೆವು. ಹಾಗೆ ಅದನ್ನು ನೋಡಿದ ಆಸಕ್ತಿಯವರು ಈಗ ತುಂಬ ಮಂದಿಯಿಂದ ಬೇಡಿಕೆ ಬರ್ತಾ ಇದೆ. ಹಾಗೆ ಅದನ್ನೀಗ ಮುಂದುವರಿಸ್ತಿದ್ದೇವೆ ನಾವೀಗ. ಈಗ ಬೇಡಿಕೆ ಅಂತ ಈಗ ಆಲ್ಮೋಸ್ಟ್ ಕರ್ನಾಟಕ, ಮಹಾರಾಷ್ಟ್ರ ಅಲ್ಲಿಂದ ಅಲ್ಲಿಗೆ ಬೇಡಿಕೆ ಬರ್ತಾ ಉಂಟು.
ಅಪ್ಪ ಮಾಡ್ತಿದ್ರಲ್ಲ ಪಿಲಿನಲಿಕೆದು ಮಂಡೆ, ಹಾಗೆ ಇದನ್ನು ನಾನು ಮಾಡುವ ಅಂತ ಅನಿಸಿದ್ದು ಮಾಡಿದೆ.
ಅದೇ ಸಣ್ಣದು ಮಾಡುವಾಗ ಯಾರಾದರೂ ತಗೊಳ್ತಾರಾ ಇಲ್ಲ ಅಂತ ಒಂದು ಇದು ಬರ್ತದೆ.
ಈಗ ಅದು ನನಗೆ ಬೇಕಂತೆಲ್ಲ ಮಾಡಿದ್ದು, ಮತ್ತು ಅವರು ಕೇಳುವಾಗ ಮಾಡಿದ್ದು.
ಅಂದರೆ ಎಷ್ಟೆಲ್ಲ ವೆರೈಟಿ ಮಾಡ್ತೀರಿ ಇದರಲ್ಲಿ?
ಇದರಲ್ಲಿ ಒಂದು ಹ್ಯಾಂಗಿಂಗ್ ಕೀ ಚೈನ್, 1 ಇಂಚಿಂದು ಕೀ ಚೈನ್ ಮಾಡ್ತೇನೆ, ಮತ್ತು 2 ಇಂಚಿದು ಕಾರ್ ಹ್ಯಾಂಗಿಂಗ್.